జనం
ಆದಿಯೋಗಿ ಈಶಾ ಫೌಂಡೇಶನ್.
చాలా బాగుంది. ఇంత డబ్బులు ఇంత కథ ఏం చేశారు?
ಈ ಥರ ಇರುತ್ತೆ ಭಾನುವಾರ ದಿನ ಈಶಾ ಫೌಂಡೇಶನ್.
ఏంది ఇంత ఎత్త లోడేడా ఏంది ఇది అంతా లోడు కట్టాడు ఏంది?
లేదు, లోయలో కట్టారంతే.
ಲೈಟ್ ಎಲ್ಲಿಲ್ಲ.
బాగుంది
ಬೆಟ್ಟಗಳ ಮಧ್ಯದಲ್ಲಿ
ప్లేస్, బాగానే ఉంది.
ಶಿವನ ಮೂರ್ತಿ ಕಾಣಿಸುತ್ತೆ.
వావ్,
ಟೋಲ್ ಇದೆ, ಪಾರ್ಕಿಂಗು. 50 ರೂಪಾಯಿ ಪಾರ್ಕಿಂಗು. ನಿಮ್ಮದು ಫಾಸ್ಟ್ಯಾಗ್ ಇದ್ದರೆ ಫಾಸ್ಟ್ಯಾಗಲ್ಲಿ ವರ್ಕ್ ಆಗುತ್ತೆ. ಇದು ಬಸ್ ಸ್ಟ್ಯಾಂಡು,
నేను చెత్త బాటిల్ పడేస్తా.
ಚಿಕ್ಕಬಳ್ಳಾಪುರ ಈಶಾ ಫೌಂಡೇಶನ್ದು.
ಇದು ಬಸ್ ಸ್ಟ್ಯಾಂಡು.
ನೋಡಿ, ಬಸ್ಸಲ್ಲಿ ಬಂದರೆ ಇಲ್ಲಿ ಇಳಿದು ಇಲ್ಲಿಂದ ಒಳಗಡೆ ಹೋಗ್ಬೇಕು. ನಾನು ಈ ಕಡೆ ಬರಲ್ಲ, ಬರೋರಿಗೆ ಮಾತ್ರ ಈ ಥರ ದಾರಿ ಇದೆ. ಇಲ್ಲಿಂದ ಹೋಗಿ ಚಪ್ಪಲಲ್ಲಿ ಸ್ಟ್ಯಾಂಡ್ಗಳಿದೆ, ಚಪ್ಪಲ್ ಮಾತ್ರ ಹೊರಗಡೆ ಬಿಡಬೇಕು. ಇದೆಲ್ಲ ಗಾಡಿ ಪಾರ್ಕಿಂಗು. ಸಾಯಂಕಾಲ ಟೈಮ್ ಅಂತೂ ನೋಡೋಕ್ಕಾಗಲ್ಲ, ಆ ಥರ ಪಾರ್ಕಿಂಗ್ ಇರುತ್ತೆ. ಇಲ್ಲೆಲ್ಲ ಚಪ್ಪಲ್ ಸ್ಟ್ಯಾಂಡ್ ಇದೆ ಒಳಗಡೆ. ನೋಡಿ, ಜನ ಜಾಸ್ತಿ ಇದ್ದಾರೆ ಇವತ್ತು, ಭಾನುವಾರ ಅಲ್ವಾ. ನಂದಿ ಹಿಲ್ಸ್ಗೆ ಹೋಗಿ ನಂದಿ ಹಿಲ್ಸಿಂದ ಹಂಗೆ ಈ ಕಡೆ ಬರ್ತಾರೆ. ಏನು ಕಬ್ಬ ಲೈನ್ ಇದು ಗೊತ್ತಾಗ್ತಾ ಇಲ್ಲ. ಹೋಗ್ಲಿ ಬಿಡು, ನಾವು ಗಾಡಿ ಪಾರ್ಕಿಂಗ್ ಮಾಡಿದ್ರಾಯ್ತು. ಇಲ್ಲಿವರೆಗೂ ರೋಡ್ ಇದೆ ಅಷ್ಟೇ, ಮುಂದ್ಗಡೆ ಎಲ್ಲ ಮಣ್ಣು ರೋಡು, ಮಣ್ಣು ಕೊರೆದಿರೋದು ಬೆಟ್ಟದ ಇದೆಲ್ಲ ಈ ಥರ ಕೊರೆದು ರೋಡ್ ಮಾಡಿರೋದು ಇವರು ದಾರಿನ. ಭಾನುವಾರ, ಶನಿವಾರ ಭಾನುವಾರ ಮಾತ್ರ ಫುಲ್ ಇರುತ್ತೆ. ನಾವು ಇನ್ನು ಫುಲ್ ಡೌನ್ಗೆ ಹೋದ್ರೇ ಬೆಟ್ರು ಕಾಣಿಸುತ್ತೆ ನೋಡಿ. ಸಾಯಂಕಾಲ ಅಂತೂ ತುಂಬ ಟ್ರಾಫಿಕ್ ಆಗುತ್ತೆ. ಲೇಸರ್ ಶೋ ನಡೀತೆ ಡೈಲಿ 7:30ರಿಂದ 8 ಗಂಟೆವರೆಗೂ, ಅರ್ಧ ಗಂಟೆ ನಡೀತೆ ದಿನಾಲು. ಅದರಿಂದ ಸಾಯಂಕಾಲವರೆಗೂ ಇರೋರು ಇರ್ತಾರೆ. ಈ ಬಿಸಿಲಿಗೆ ಜಾಸ್ತಿ ಜನ ಇರೋದು ಕಡಿಮೆ. ಇದೆಲ್ಲ ಪಾರ್ಕಿಂಗ್ ನೋಡಿ, ನಿಮ್ಗೆ ಎಷ್ಟೆಲ್ಲ ಆಗುತ್ತೆ ಅಲ್ಲಿ ಪಾರ್ಕಿಂಗ್ ಆಗ್ಬೋದು. ಇವರೆಲ್ಲ ಸೇವೆ ಮಾಡೋರು, ಇವರೆಲ್ಲ ಶಿವನ ಸೇವೆ ಮಾಡೋರು.
ನಾವು ಸ್ವಲ್ಪ ಕೆಳಗಡೆ ಹೋದರೆ ಅನುಕೂಲ ಆಗುತ್ತೆ, ಬಿಸಿಲಲ್ವಾ. ನಿಮ್ಗೆ ಇಲ್ಲಿಗೆ ಬರೋಕ್ಕಾಗಲ್ಲ ಸಾಯಂಕಾಲ ಬಂದರೆ. ನಾವು ಫಸ್ಟು ಡೌನ್ ಬರ್ತಿದ್ದಂಗೆ ಲೆಫ್ಟ್ ಸೈಡಲ್ಲಿ ಮಾಡ್ಕೋಬೇಕು ಪಾರ್ಕಿಂಗ್. ಹೀಗಿರುತ್ತೆ ನೋಡಿ. ಇನ್ನು ಮೇಲೆ ಯಾವ ಕಡೆ ನೋಡಿದ್ರೆ ಗಾಡಿ ನಿಲ್ಲಿಸೋದೆ, ಜಾಮ್ ಮಾಡ್ಕೊಂಡು ಹೋಗ್ತಾ ಇರೋದು ಸಾಯಂಕಾಲ ಹೊತ್ತು. ಇವೆಲ್ಲ ನಂದಿ ಹಿಲ್ಸ್ ಹತ್ರ ಇತ್ತು ಗಾಡಿಗಳು. ಎಲ್ಲ ಹಾಕ್ಸ್ತಾನಪ್ಪ ಪಾರ್ಕಿಂಗು. ಅಣ್ಣ ಇಲ್ಲಿ ಆಗ್ತದಲ್ಲ ಮರದನಾಳಿಗೆ, ಅಲ್ಲೇ ಹಾಕಳ. ಹೀಗೆ ಡೌನಲ್ಲಿ ಹೋದರೆ ಬಾತ್ರೂಮ್ ಇದೆ, ಹೋಗ್ಬೋದು. ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಎರಡು ಸೈಡ್ ಇರುತ್ತೆ. ಇವು ಹೋಟೆಲ್ಗಳು ಫ್ರೀ ಅಂತೆಲ್ಲ ದುಡ್ಡು ಕೊಟ್ಟು ತಿನ್ಬೇಕು, ಬಟ್ ಕಾಸ್ಟ್ಲಿ. ಲೇಡೀಸು ಜೆಂಟ್ಸ್ದು ಎರಡು ಇರುತ್ತೆ ಬಾತ್ರೂಮಲ್ಲಿ. ಈ ಸೈಡ್ ಒಂದಿದೆ, ಆ ಸೈಡ್ ಒಂದಿದೆ, ಎರಡು ಕಡೆ ಇದಾವೆ. ನಮ್ಮ ಗಾಡಿ ಪಾರ್ಕಿಂಗ್ ಮಾಡಿ ಹೋಗ್ತಾಯಿದ್ರೆ ಸಿಗುತ್ತೆ ಈ ಥರ. ಇವರೇ ನೋಡಿ ಈಶಾ ಫೌಂಡೇಶನ್ ಶಿವನ ಸ್ಟ್ಯಾಚು. ಬಿಸಿಲಿಲ್ಲ, ಕಾಲು ಸುಡಲ್ಲ ಇವತ್ತು, ಅಂದರೆ ಲೈಟಾಗಿ ಸುಡ್ತಾ ಇದೆ ಅಷ್ಟೆ. ಜನ ನೋಡಿ ಜಾತ್ರೆ ಆಗಿದ್ರೆ ಇವತ್ತು ಭಾನುವಾರ ಅಲ್ವಾ, ತುಂಬ ಜನ ಇದ್ದಾರೆ. ಸಾಯಂಕಾಲ ಅಂತೂ ಇದೆಲ್ಲ ಫ್ರೀ ಸಿಗಲ್ಲ ನಿಮಗೆ ನೋಡೋಕ್ಕೆ. ಇದೇನಿದೆ ಇಷ್ಟೆಲ್ಲ ಖಾಲಿ ಸಿಕ್ಕಲ್ಲ. ಆ ಕಡೆ ಮಣ್ಣು ಇದೆಲ್ಲ, ಅದ್ರ ಮೇಲೆ ಇರ್ತಾರೆ ಜನ. ಆ ಕಲ್ಲಿಂದು ಕೋಟೆ ಥರ ಕಾಣ್ತೈತಲ್ಲ, ಅಲ್ಲೆಲ್ಲ ಜನನೇ ತುಂಬಿರ್ತಾರೆ. ಆ ಕಡೆನೂ ಪಾರ್ಕಿಂಗ್ ಇದೆ, ಎಲ್ಲ ತುಂಬೋಗ್ಬಿಡುತ್ತೆ. ಅಲ್ಲಿ ನಾಗ ಅಂತ ಅಂದ್ಬಿಟ್ಟು ನಾಗನ ದೇವಸ್ಥಾನ ಇದೆ. ಅದು ಬಂದರೆ ಆ ಕಡೆಯಿಂದ ಬಂದರೆ ಅಲ್ಲಿ ಇಳಿಸ್ಬಿಟ್ಟು ಬರ್ಬೇಕು. ಕಸ್ಟಮರ್ ಯಾರು ನೀವು ಯಾರನ್ನು ಬರ್ತಾಯಿದ್ರೆ ನೋಡ್ಕೊಂಡು ಬರ್ಬೋದು ಅಲ್ಲಿಂದ ಇಲ್ಲಿಗೆ, ಅಲ್ಲಿಂದ ಡೈರೆಕ್ಟ್ ಇಲ್ಲಿಗೆ. ಶಿವನ ಸ್ಟ್ಯಾಚು, ಅಲ್ಲಿ ನಂದಿ, ಬಸವಣ್ಣನ ಕೂಡಿಸಿದ್ದಾರೆ ನೋಡಿ ಹೆಂಗಿದೆ ಜನ. ಈ ಥರ ನೈಟ್ ಹೊತ್ತು ಕೂತ್ಕೊಂತಾರೆ, ಇವ್ರು ಕೂತವ್ರಲ್ಲ ಹಿಂಗೆ ರಾತ್ರಿ ಹೊತ್ತು ಈ ಥರ ಜನ ಕೂತ್ಕೊಂತಾರೆ. ಲೇಸರ್ ಶೋ ನಡೆಯುತ್ತೆ. ಶೆಟ್ರುಗಳು ಕಾಣುತ್ತಲ್ಲ, ಆ ಕಡೆ ಪಿಲ್ಲರ್ ಒಂದು, ಈ ಕಡೆ ಪಿಲ್ಲರ್ ಒಂದು, ಇದ್ರೊಳಗಡೆಯಿಂದ ಬಿಡ್ತಾರೆ ಲೇಸರ್ ಶೋ. ಅವಾಗಂತೂ ನಿಮ್ಗೆ ಇಲ್ಲಿ ನಿಂತ್ಕೊಳ್ಳೋಕೆ ಪ್ಲೇಸ್ ಇರಲ್ಲ, ಇರುವೆ ಥರ ಕಾಣಿಸ್ತಾರೆ ಜನ. ಅಲ್ಲಿಂದ ಇಲ್ಲಿವರೆಗೂ ಎಲ್ಲ ಫುಲ್ಲಾಗಿರುತ್ತೆ ಜನ. ದಿನಾಲು ಹಿಂಗೆ ಇರುತ್ತೆ ಇಲ್ಲಿ.
ನೋಡೋಣ, ಫುಲ್ ಮೇಲೆ ಹೋಗೋಣ ನಂತರ. ಹೋಗಿದ್ದೀನಿ, ಇದು ಫೋರ್ತ್ ಟೈಮ್ ಫಿಫ್ತ್ ಟೈಮ್ ಆಯಿತು ಬರೋಕ್ಕೆ ನಾನು ಇಲ್ಲಿಗೆ. ವಿಡಿಯೋ ಮಾಡ್ತಿರೋದು ಇವತ್ತು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋಣ ಅಂತೇಳಿ. ಚಾನಲ್ ಕ್ರಿಯೇಟ್ ಮಾಡಿದ್ಮೇಲೆ ಫಸ್ಟ್ ಟೈಮ್ ಬಂದಿದ್ದು. ಇಲ್ಲಿ ದೇವಸ್ಥಾನ ಇದೆ ಪೂಜೆ ಮಾಡಿಸ್ಕೊಳ್ಳೋಕ್ಕೆ. ನೋಡಿ ಯಾವ ಥರ ಮಾಡಿದ್ರು ಫುಲ್ಲ. ಆಮೇಲೆ ಅದು ಯಾವುದೋ ಹಿಂಗಿದೆ. ಅಷ್ಟೆಲ್ಲ ಸುಡುತ್ತೆ, ಕಾಲು ಸುಡ್ತಾ ಇದೆ ಆಲ್ರೆಡಿ. ಇಷ್ಟ ಬಂದಂಗೆ ಫೋಟೋ ಇಳ್ಕೊಂತಾರೆ ಇಲ್ಲಿ. ಸ್ವಲ್ಪ ತಂಪು ಇಲ್ಲಿ ಮೆಟ್ಲತ್ತಿದ್ದಾರೆ. ಇದೆ ಪಕ್ಕದಲ್ಲಿ ಮುಟ್ಟೋಕ್ಕಾಗಲ್ಲ. ಲೇಸರ್ ಶೋ ಮಾತ್ರ ಸಕ್ಕತ್ತಾಗಿರುತ್ತೆ ನೋಡೋಕೆ. ದಿನಾಲು 7:30 ಇರುತ್ತೆ. ಶಿವ ಕಾಪಾಡಪ್ಪ ಎಲ್ಲರನ್ನೂ, ಚೆನ್ನಾಗಿರುತ್ತೆ. ಹಿಂದ್ಗಡೆ ಹೋದ್ರೆ ನೋಡಿ ಹಿಂಗಿರುತ್ತೆ. ಅಷ್ಟು ಚೆನ್ನಾಗಿ ಕಾಣ್ತದ. ಇಲ್ಲಂತೂ ಕಾಲು ಸುಡಲ್ಲ ಗೊತ್ತಾ, ಅಷ್ಟೆಲ್ಲ ಕಾಲು ಸುಡೋ ಜಾಗ ಇಲ್ಲಿ ಎಷ್ಟು ತಂಪಿದೆ ಅಂತ. ಕೆಳಗಡೆಗೂ ಇಲ್ಲಿಗೆ ಬಂದರೆ ತುಂಬ ತಂಪಿದೆ. ಇದು ಹಿಂದ್ಗಡೆ ಶಿವನ ಹಿಂದ್ಗಡೆ ಹೋದರೆ ಹೀಗಿದೆ. ಗೇಟು ಗ್ರಿಲ್ ಮಾಡಿದ್ದಾರೆ, ಒಳಗಡೆ ಯಾರು ಬಿಡಲ್ಲ. ಕಲ್ಲುಗಳಿಂದ ಕಟ್ಟಿದಂಗೆ ಇದ್ದಾರೆ ಇವರು. ನೋಡಿ, ಬಾಕ್ಸ್ ಬಾಕ್ಸ್ ಕಲ್ಲುಗಳಿಂದ ಮಾಡಿರೋದು ಇವರು. ಹಿಂದ್ಗಡೆ ಹೀಗಿದೆ, ಯಾರು ಮುಟ್ಟಂಗಿಲ್ಲ. ಇಲ್ಲೇ ಒಳಗಡೆ ಹೋಗೋಕೆ ರೂಮ್ ಇದೆ, ಬೀಗ ಹಾಕಿದ್ದಾರೆ. ರೂಮ್ ಇದೆ ಒಳಗಡೆ, ಏನಿದೆ ಅಂತ ಗೊತ್ತಿಲ್ಲ, ಅವ್ರಿಗೆ ಮಾತ್ರ ಗೊತ್ತು ಸೀಕ್ರೆಟ್.
ತುಂಬ ದೊಡ್ಡದು. ಈ ಪಿಲ್ಲರ್ ಒಂದು, ಇನ್ನೊಂದು ಪಿಲ್ಲರ್, ಎರಡು ಪಿಲ್ಲರಲ್ಲಿ ಲೇಸರ್ ಶೋ ನಡೆಸ್ತಾರೆ ಡೈಲಿ. ಸಖತ್ತಾಗಿರುತ್ತೆ. ಹೆಂಗೆ ಕಾಣುತ್ತೆ ನೋಡಿ. ಶಿವನೊಂದು ರೌಂಡ್ ಹಾಕಿದ್ದೀವಿ, ಸಾಕು. ಇಷ್ಟ ಬಂದಂಗೆ ಫೋಟೋ ಇಳ್ಕೊಳ್ಬೋದು ಇಲ್ಲಿ, ಯಾರೇನು ಮಾತಾಡಲ್ಲ. ಇಷ್ಟೇ ಇಲ್ಲಿ ನೋಡಬೇಕಾಗಿರೋಂಥದ್ದು. ಧ್ಯಾನ ಮಾಡ್ಬೋದು. ಜನ ಜಾತ್ರೆ ಹೆಂಗಿದೆ ನೋಡಿ ಜನ. ಹಿಂಗೆ ಬಂದರೆ ಇಲ್ಲಿ ತ್ರಿಶೂಲ, ಬಸವ, ನಂದಿ. ತ್ರಿಶೂಲ ನೋಡಿ ಎಷ್ಟು ದೊಡ್ಡದಿದೆ. ಇದು ಬ್ಲಾಕ್ ಕಾಣೋದು LED TV, ಇದು LED display. ಅಲ್ಲಿ ಲೈವ್ ಮಾಡಿದ್ರು ಇಲ್ಲಿ ಬಿಡ್ತಾರೆ. ಕೇಳ್ತೀನಿ ರೀ ನಿಮಗೂ ಲೈವ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆಗೆ ಇರುತ್ತೆ ಅಂತೇಳಿ. ಸೆಕ್ಯೂರಿಟಿನ. ಅಣ್ಣ, ಲೇಸರ್ ಶೋ ಎಷ್ಟು ಗಂಟೆಗೆ ಇರುತ್ತೆ?
7 to 7:30 sir.
7 ಗಂಟೆಯಿಂದ 7:30ನಾ? ಅರ್ಧ ಗಂಟೆ ಮಾತ್ರ ಡೈಲಿ ಇರುತ್ತಾ?
ಪ್ರೋಗ್ರಾಮ್ ఉంది.
7 ಗಂಟೆಯಿಂದ 7:30 ಲಾಸ್ಟ್ ಅಂತೆ. ನಾನು 7:30ರಿಂದ 8 ಅಂದ್ಕೊಂಡಿದ್ದೆ. 7 ಗಂಟೆಯಿಂದ 7:30 ಲೇಸರ್ ಶೋ ನಡೆಯೋದು. ಇದೆಲ್ಲ ಜನ ಕೂತಿರ್ತಾರೆ ಅಲ್ಲಿವರೆಗೂ, ಆ ಗೋಡೆ ಕಂಪೌಂಡ್ ಕಾಣೋವರೆಗೂ ಜನನೇ. ಸಿಕ್ಕಲ್ಲ, ಕೂತ್ಕೊಳ್ಳೋಕ್ಕೂ ಜಾಗ ಸಿಕ್ಕಲ್ಲ ನಿಮ್ಗೆ. ಅವಾಗ ಫಸ್ಟೇ ಬಂದು ನಿಂತ್ಕೊಂಡು ಬಿಡ್ಬೇಕು ಸಾಯಂಕಾಲ. ನೋಡಿ, ನಾನು ಇಷ್ಟು ಸಾರಿ ಬಂದಿದ್ದೀನಿ, ಇಷ್ಟು ಜನ ನೋಡಿಲ್ಲ. ಇವತ್ತು ಜಾಸ್ತಿ ಜನ ನೋಡ್ತಿರೋದು ಇಲ್ಲಿ. ಇವತ್ತು ಭಾನುವಾರ, ನಾಳೆ ಬೇರೆ ಬಕ್ರೀದ್ ಹಬ್ಬ ರಜೆ ಕೊಟ್ಟಿದ್ದಾರಲ್ಲ. ನಿನ್ನೆ, ಇವತ್ತು, ನಾಳೆ 3 ದಿನ ರಜೆ. ಅದರಿಂದ ಜನ ಫ್ರೀ ಮಾಡ್ಕೊಂಡು ಬಂದಿರ್ಬೋದು ಮೇ ಬಿ ಅಂದ್ಕೊಳ್ತಿದ್ದೀನಿ ನಾನು. ದರ್ಶನ ಮಾಡ್ಕೊಂಡು ಹೋಗೋದು. ನನಗೆ ಅಷ್ಟು ತಾಳ್ಮೆ ಇಲ್ಲ ಇವಾಗ. ನೋಡಿ ತ್ರಿಶೂಲ.
ಇಲ್ಲಿ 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 ಇವರು ನಮ್ಮ ಕಸ್ಟಮರ್ ಇವರು.
ఇప్పుడే ఒక వీడియో చూసా.
ಹಾಂ.
ఓ, మీరు వచ్చేసారు ఇక్కడికి?
వచ్చేసిన నేను ఆల్రెడీ పైకి పోయి ఒక రౌండ్ వేసుకుని వచ్చేసిన.
Okay, let start the photo.
ನೋಡಿ ಹೆಂಗಿರುತ್ತೆ ಈಶಾ ಫೌಂಡೇಶನ್ ಮಾತ್ರ ರೌಂಡ್ ಆಗ್ತಾಯಿದೆ ನೋಡಿ.
ఓకేనా?
ಸಾಕು, ಈಗ ಮುಗಿಸ್ತಿದ್ದೀನಿ ಈ ವಿಡಿಯೋನ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.